ಹಿಂದೂ ಧರ್ಮವನ್ನ ಉಳಿಸುವಂತೆ ಹೇಳಿ ನಮ್ಮ ಬ್ರಹ್ಮಾಂಡ ಗುರೂಜಿ ಕಡೆಯಿಂದ ಮೂರು ಜನರಿಗೆ ಕತ್ತಿಯನ್ನು ನೀಡಿ ಈ ರಾಜ್ಯವನ್ನ, ಈ ಹಿಂದುತ್ವವನ್ನ, ಹಿಂದೂವಾದವನ್ನ ಉಳಿಸುವಂತೆ ಒಂದು ಆಶೀರ್ವಾದ ನೀಡುವಂತೆ ಒಂದು ಅದ್ಭುತವಾದ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲ ಸಾಕ್ಷಿಯಾಗಿದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಗುರೂಜಿಗಳ ಕಡೆಯಿಂದ ಅವರಿಗೆ ಒಂದು ಅದ್ಭುತವಾದಂತಹ ಆಶೀರ್ವಚನವನ್ನ ನೀಡ್ತಿರುವಂತಹ ದೃಶ್ಯ ಬಂಧುಗಳೇ. ಶಿವಾಜಿ ಮಹಾರಾಜ ಅವರಿಗೆ ಹೇಗೆ ಭವಾನಿ ಮಾತೆ ಒಂದು ಆಶೀರ್ವಚನವನ್ನ ನೀಡಿ ಅವರಿಗೆ ಖಡ್ಗವನ್ನು ನೀಡಿದ್ರು, ಅದೇ ರೀತಿ ಇದೀಗ ವೇದಿಕೆ ಮೇಲೆ ಗುರೂಜಿಯವರ ಕಡೆಯಿಂದ ಈ ಮೂರು ಜನ ವ್ಯಕ್ತಿಗಳಿಗೆ ಒಂದು ಖಡ್ಗವನ್ನು ನೀಡಿ ಹಿಂದುತ್ವವನ್ನ, ಒಳ್ಳೆತವನ್ನ ಉಳಿಸುವಂತೆ ಖಡ್ಗವನ್ನು ನೀಡಿ ಅವರಿಗೆ ಗೌರವಿಸಲಾಗ್ತದೆ ಬಂಧುಗಳೇ. ಅದೇ ರೀತಿಯಾಗಿ ನಮ್ಮ ಯತ್ನಾಳ್ ಸರ್ ಕಡೆಯಿಂದ.
ಕರ್ನಾಟಕದಾಗ ರಾತ್ರಿ ಎಲ್ಲ ಕೂಡೇ ಇರ್ತಾರೆ, ಮುಂಜಾನೆ ವಿಧಾನಸಭೆಯಲ್ಲಿ ನಾಟಕ ಮಾಡ್ತಾರೆ. ನಮ್ಮ ನಮ್ಮವ್ರು ಹೇಳ್ತಿರ್ತಾರೆ, ಭಾಳ ಏನೋ ಒಂದು ಸ್ವಲ್ಪ ಒಂದು ಹೆಚ್ಚಿಗೆ.
ಅಥವಾ ಪಕ್ಷ ಕಟ್ತೀರಾ ಹೆಂಗ್?
ಅದು ಮುಂದೆ ನೋಡ್ರಿ ಏನಾಗ್ತದೋ, ನಾನು ಹೀಗೆ ಏನು ಹೇಳೋದಿಲ್ಲ, ಇದು ಸೂಕ್ತ ಅಲ್ಲ.
ಸರ್, ಮತ್ತೆ ಚಿಕ್ಕಬಳ್ಳಾ ಮತ್ತೆ ಬಿಜೆಪಿಗೆ ಏನಾದ್ರು ಮಾಡ್ಲಿ ಹೋಗ್ತೀರಾ ಅಂತ ಕರ್- ಕರ್ಸ್ಕೊಳ್ತೀರಾ ಅಂತ?
ಮತ್ತೆ ಜಾತಿ ಸಮೀಕ್ಷೆ ಬಗ್ಗೆ
ನಾವೇನೋ ಈಗ ಏನೇ ಮಾತಾಡೋದು ಪ್ರೀ ಮ್ಯಾಚೂರು, ನಾವೇನೋ ಮಾತಾಡೋದಿಲ್ಲ. ಎಲ್ಲಿವರೆಗೆ ಹಿಂದುತ್ವ, ಪ್ರಾಮಾಣಿಕ ರಾಜಕಾರಣ ಬೇಕಾಗಿದೆ ಜನರಿಗೆ, ಆ ದಿಕ್ಕಿನಲ್ಲಿ ನಾವು ಕೆಲಸ ಮಾಡ್ತೀವಿ.
ಸರ್, ಈಗ ಜಾತಿ ಸಮೀಕ್ಷೆ ಬಗ್ಗೆ ಕೆಲವರು ವಿರೋಧ ಪ್ರ- ವ್ಯಕ್ತಪಡಿಸ್ತಾ ಇದ್ದಾರೆ ಬಿಜೆಪಿ, ಯಾಕಂತ ಸರ್?
ನೋಡಿ ಸರ್, ಅದರಲ್ಲಿ ನೀವು ಕೇಳ್ತಾ ಇದ್ದೀರಾ, ಅವ್ರ ಪ್ರಶ್ನೆ ಡಿ ಕೆ ಶಿವಕುಮಾರೇ ಪ್ರಶ್ನೆ ಕೇಳ್ಯಾರ ನಿನ್ನೆ ಹೋದವ್ರಿಗೆ, ನೀವೇನೇನಪ್ಪ ಅಂತೇಳಿ. ನಿಮ್ಮ ಆದಾಯ ಎಷ್ಟಂದ್ರೆ ಆದಾಯ ಹೇಳಲಿಕ್ಕೆ ಬಂದಿಲ್ಲ ಯಾರಿಗೆ, ರಾಜ್ಯದ ಉಪಮುಖ್ಯಮಂತ್ರಿಗೆ. ಇನ್ನು ಜನಸಾಮಾನ್ಯ ಒಬ್ಬ ರೈತ, ಒಬ್ಬ ದಲಿತ, ಅನಕ್ಷರಸ್ಥ ಮನೆಗೆ ಹೋದಾಗ ಎಷ್ಟು ಆ ಕ್ವಶನ್ಗಳು ನೋಡ್ಬಿಟ್ರೆ ಅದು ಏನು ಇದೇನೋ ಪರೀಕ್ಷೆ ತಗೊಳಕತ್ತಾರ. ಮತ್ತು ಇಲ್ಲಾರಂಥ ಜಾತಿಗಳು ಬಂದವಾಗ ಒಕ್ಕಲಿಗ ಕ್ರಿಶ್ಚಿಯನ್ನು, ಲಿಂಗಾಯತ ಕ್ರಿಶ್ಚಿಯನ್ನು, ಕುರುಬ ಕ್ರಿಶ್ಚಿಯನ್ನು, ನೇಕಾರ ಕ್ರಿಶ್ಚಿಯನ್ನು, ಯಾವ ಯಾವ ದೇಶ ಜಗತ್ತಿನಾಗ ಎಲ್ಲೂ ಇಲ್ಲ ಅಂತ ಜಾತಿಗಳು. ಅದಕ್ಕೆ ನಾವು ವಿರೋಧ ಮಾಡ್ತಾ ಇದ್ವಿ.
ಸರ್, ಇಲ್ಲಿನ ಶಾಸಕರು ನಿಮ್ಮ ವಿರುದ್ಧವಾಗಿ ನಿಲ್ತಾರೆ ಬಿಜಾಪುರದಲ್ಲಿ ಅಂತ ಹೇಳಿಕೆಗಳು ಕೊಟ್ಕೊಂಡ್ ಬರ್ತಾರೆ, ತೀಕ್ಷ್ಣವಾಗಿ ಖಂಡಿಸ್ಕೊಂಡು.
ನಿಮಗೇನ ಈಗ ಹೇಳೇನಿ, ನೀವು ಸುಮ್ ಸುಮ್ಮನೆ ಅವು ಯಾವ ಕೆಲ್ಸಕ್ಕೆ ಬರ್ಲಾರ್ದನ್ನ ಹೀರೋ ಯಾಕೆ ಮಾಡ್ತೀರಿ?
ಅವರೇ ಇಲ್ಲಿ ಬಂದು
ಆರಾಮಿರಿ, ಚಲೋ ಚಲೋ ಕಾರ್ಯಕ್ರಮ ಇವತ್ತು ಗೋದಾನ ತೋರಿಸ್ರಿ ನೋಡೋಣ, ಇಂಥ ಒಳ್ಳೆ ಕಾರ್ಯಕ್ರಮ ತೋರಿಸ್ರಿ, ಹಿಂದೂಗಳ ಮೇಲೆ ಅನ್ಯಾಯ ಆಗಿದ್ದನ್ನು ತೋರಿಸ್ರಿ. ಹಳ್ಳಿ ಮಿಳ್ಳಿ ಹಳ್ಳಿ ಮಿಳ್ಳಿ ಅದನ್ನೇ ಒಂದು ಇಟ್ಕೊಂಡು ಎಷ್ಟು ದಿವಸ
ಸರ್, ಯಾಕಂದ್ರೆ ಚಿಕ್ಕಬಳ್ಳಾಪುರಕ್ಕೆ ಬಂದಿರೋದಕ್ಕೆ ಕೇಳ್ತಾ ಇದ್ದೀನಿ ಸರ್, ಯಾಕಂದ್ರೆ ನಿಮ್ಮನ್ನ ಹಿಂದೂ ಹುಲಿ ಅಂತಾರೆ, ಬಹಿರಂಗ ಚರ್ಚೆಗೆ ಬನ್ನಿ ಅಂತ ಸವಾಲಾಗ್ತಾರೆ.
ಏನ್ ಚಿಕ್ಕಬಳ್ಳಾಪುರ ಬರಬಾರ್ದ? ಇಲ್ಲ, ಚಿಕ್ಕ ಚಿಕ್ಕಬಳ್ಳಾಪುರ ಬರಬಾರ್ದತ್ತಿದೆಯಾ? ಚರ್ಚೆ ಯಾರ ಜೋಡೆ ಮಾತು ಮಾಡ್ತಾರೆ? ಮನುಷ್ಯರ ಜೊತೆ ಮಾತಾಡ ಮಾಡ್ತಾರೆ. ಸರ್ಕಸ್ನಾಗ ಇರುವಂಥವ್ರ ಜೋಡೆ ಚರ್ಚೆ ಮಾಡೋದಿಲ್ಲ, ಸರ್ಕಸ್ನಾಗ ಇದ್ದವ್ರ ಜೋಡೆ ಮಾಡ್ತಾರೆ ಯಾರು? ಸರ್ಕಸ್ನಾಗ ಏನಿರ್ತಾವ?
ಮನುಷ್ಯರ ಜೊತೆ ಯಾರು ಮಾತಾಡಲ್ಲ ಅಂತ ಹೇಳ್ತಾರೆ.
ಹಾ
ಪ್ರತಿ ಭೀಷ್ಮ ಮನುಷ್ಯರಾದ್ರೆ ಯಾರು ಮಾತಾಡಲ್ಲ ಅಂತ ಹೇಳ್ತಾರೆ ಪ್ರತಿ ಭೀಷ್ಮ.
ಸರಿ,
ಅಲ್ಲ, ಮನುಷ್ಯರಾದ್ರೆ ಯಾರು ಮಾತಾಡಲ್ಲ, ಮ- ಮೃಗಗಳ ಜೊತೆ ಮಾತಾಡ್ತಾರೆ.
ಹೌದು, ನಾವು ಮನುಷ್ಯರ ಜೋಡೆ ಮಾತಾಡ್ತೀವಿ.
ಬಹಳ ಜನ ಹಳ್ಳವನ್ನು ತೋಡ್ತಕ್ಕಂಥ ಸ್ವಚತ್ರುಗಳು ಇವರಿಬ್ಬರಿಗೂ ಒಳಗೆ ಕೂತಿದ್ದಾರೆ ಗರ್ಭದವರು. ಆ ಪಕ್ಷವನ್ನ ಎತ್ತಿಡಿತಕ್ಕಂಥವ್ರಿಗೆ ಇವತ್ತು ನರೇಂದ್ರ ಮೋದಿ ಉನ್ನತ ಸ್ಥಾನ ತಗೊಂಡು ಹೋದ್ರೆ ಬಹಳಷ್ಟು ಜನ ಕರಪ್ಟ್ ಮಿನಿಸ್ಟರ್ಸ್ ಬಹಳ ಜನ ಇದ್ದಾರೆ, ಒಳಗಡೆ ಹಳ್ಳ ಕೊಡ್ತಕ್ಕಂಥವ್ರು. ಮನುಷ್ಯರಲ್ಲಿ ಏನಾಗಿದೆ, ನಾಲ್ಕು ಜಾತಿ ಇದೆ, ಜ್ಞಾಪಕ ಇಟ್ಕೊಳ್ಳಿ. ಯಾವತ್ತು ಈ ಮಾತನ್ನ ಯಾವತ್ತು ಮನುಷ್ಯ ಜ್ಞಾಪಕ ಇಟ್ಕೊಂತಾನೋ ಜೀವಮಾನ ಪೂರ್ತಿ ಚೆನ್ನಾಗಿರ್ತಾನೆ. ಇಡೀ ಭೂಮಂಡಲದಲ್ಲಿ ಎಲ್ಲಾ ವರ್ಗದಲ್ಲೂ, ಎಲ್ಲಾ ಜಾತಿಯಲ್ಲೂ, ಎಲ್ಲಾ ಭಾರತ ದೇಶದಲ್ಲೂ, ಎಲ್ಲಾ ಮೂಲೆಯಲ್ಲೂ, ಇಡೀ ಪ್ರಪಂಚಾದ್ಯಂತ ಯಾವುದೇ ಜಾತಿ ತಗೊಳ್ಳಿ, ಯಾವುದೇ ವರ್ಗ ತಗೊಳ್ಳಿ, ಈ ನಾಲ್ಕು ಜನ ಇರ್ತಾರಲ್ಲ. ನೀವೆಲ್ಲ ಅನ್ಕೊಂಡಾಗ ನಾಲ್ಕು ಜನ ಅಂದ್ರೆ ನಾಲ್ಕು ವರ್ಗ, ಬ್ರಾಹ್ಮಣ, ವೈಶ್ಯ, ಶೂದ್ರ, ಕ್ಷತ್ರಿಯ ಅಂತ. ಖಂಡಿತ ಇಲ್ಲ. ಇಡೀ ಜಗತ್ತಲ್ಲಿ ಎರಡೇ ಜಾತಿ, ಒಂದು ಸ್ತ್ರೀ ಮತ್ತೆ ಪುರುಷ. ಎಲ್ಲ ವಿಶೇಷವಾಗಿರ್ತಕ್ಕಂಥ ಈ ಸಂದರ್ಭದಲ್ಲಿ ಜಾತಿಯನ್ನ ಯಾರು ಕಲ್ಮಶ ಪಡಿಸ್ತಾನೆ, ಜಾತಿಯನ್ನ ವಿಭಿನ್ನ ಪಡಿಸ್ತಾನೆ, ಎರಡೇ ಜಾತಿ, ಜಗದಪ್ಪಿತಮ್ಮಂದೇ ಪಾರ್ವತಿ ಪರಮೇಶ್ವರ. ಅದಕ್ಕೆ ಬಹಳ ಜನ ಹಿಂದೂ ಧರ್ಮವನ್ನು ಹಾಳು ಮಾಡಕ್ಕೆ ಹೊರಭಾಗದಿಂದ ಕ್ರಿಶ್ಚಿಯನ್ರು ಹಾಳು ಮಾಡಕ್ಕೆ ಕಾಯ್ತಾ ಇರ್ತಾರೆ. ಅವ್ರೇನ್ ಮಾಡ್ತಾರೆ ಗೊತ್ತಾ? Divide and rule policy. British ಕಾಲದಲ್ಲಿ ಇದ್ದಾಗಲೂ ಅದೇ ಕೆಲಸ, ಈಗಲೂ ಅದೇ ಕೆಲಸ. In the name of the Father and of the Son and of the Holy Spirit, amen ಅಂತಾರೆ. ಏನಂತಾರೆ? ಮೇಲಿರೋರ್ನೆಲ್ಲ ಕೆಳಗೆ ಕರ್ಕೊಂಬನ್ನಿ, ಅಕ್ಕಪಕ್ಕದ ಮನೆ ಹಾಳು ಮಾಡಿ ನನ್ನ ಒಬ್ಬರು ಕಾಪಾಡಿ ಅಂತಾರೆ. ನೀವುಗಳು ಏನು ಅಂದ್ರೆ, ಇಂಥ ಒಂದು ಸನಾತನ ಧರ್ಮದಲ್ಲಿ ಭಾರತ ದೇಶವನ್ನ ಉನ್ನತ ಸ್ಥಾನಕ್ಕೆ ತಗೊಂಡೋಗಿರ್ತಕ್ಕಂಥ ಮಹನೀಯರು ಎಷ್ಟೋ ಜನ, ಎಂದರೋ ಮಹಾನುಭಾವರು. ಅಂಥದ್ರಲ್ಲಿ ಇವತ್ತು ಯತ್ನಾಳ್ ಅವ್ರು ಬಂದಿದ್ದಾರೆ, ಅವ್ರಿಗೆ ಹಾಲು ಕೊಡೋಣ ಬೇಡವಾ? ಈಶ್ವರಪ್ಪ ಬಂದಿದ್ದಾರೆ, ಅವ್ರಿಗೆ ಹಾಲು ಕೊಡೋಣ ಬೇಡವಾ? ಹರೀಶ್ ರೆಡ್ಡಿ ಬಂದಿದ್ದಾರೆ, ಅವ್ರಿಗೆ ಹಾಲು ಕೊಡೋಣ ಬೇಡವಾ ಅಂತ ಹಸು ಆಲೋಚನೆ ಮಾಡೋದೇ ಇಲ್ಲ. ತನ್ನ ಮಗು ಕೂಡ ಕೊಡದೆ ಕಿತ್ಕೊಂಡು ವಿಶೇಷವಾಗಿರ್ತಕ್ಕಂಥ ನಿಸ್ವಾರ್ಥ ಸೇವೆಯನ್ನು ಮಾಡೋ ಆ ಗೋರಕ್ಷಣಾ ಕೇಂದ್ರಕ್ಕೆ, ಅಂತ ಒಂದು ಗೋಮಾತೆಗೆ ಸಾಷ್ಟಾಂಗ ಪ್ರಣಾಮಗಳನ್ನ ಇವತ್ತು ಅಂಥ ಒಂದು ಗೋದಾನ ರಕ್ಷಾ ಕೇಂದ್ರ ಇವತ್ತು ಪ್ರಥಮ ಅಂತಕ್ಕಂಥದ್ದು ಈಶ್ವರಪ್ಪನವರು ಒಪ್ಕೊಂಡ್ರು, ಯತ್ನಾಳ್ ಒಪ್ಕೊಂಡ್ರು. ಇದೇ ಭಾರತ ದೇಶದಲ್ಲಿ ಮೊಟ್ಟ ಮೊದಲು ಹರೀಶ್ ರೆಡ್ಡಿ ಮುಖಾಂತರ ಗೋದಾನದ ಕಾರ್ಯಕ್ರಮ ಭಾರತ ದೇಶದ ಸನಾತನ ಧರ್ಮ ಉಳ್ಳಕ್ ಮಾಡ್ತಿರೋದು ಇದೊಂದೇ. ಇವತ್ತು ಯತ್ನಾಳ್ ಅವರು ಇನ್ನೊಂದು ಮಾತು ಹೇಳಿದ್ರು, ಅದು ಒಳ್ಳೆ ರೀತಿಯಲ್ಲಿ ಹೇಳಿದ್ರು, ಆ ಮಾತು ನಿಜ. ಇವತ್ತಿರ್ತಕ್ಕಂಥ ಸರ್ಕಾರ ಎಷ್ಟು ದರಿದ್ರದವರು ಅಂದ್ರೆ, ಎಲ್ಲಾ ಜಾತಿಯಲ್ಲೂ ನಿಮಗೆ ಜನ ಯಾಕೆ ಬೇಕು? ಗೌಡ್ರಲ್ಲಿ ಗೌಡ ಒಬ್ಬನೇ, ಮೀಸೆ ಇಟ್ಕೊಂಡ ಗೌಡ ಒಬ್ಬನೇ, ರೆಡ್ಡಿ ರೆಡ್ಡಿ ಒಬ್ಬನೇ, ಅದರಲ್ಲಿ ವಿಭಿನ್ನ ಮಾಡ್ಕೊಂಡು ಕೂತ್ಕೊಂಡು ಇರ್ತಕ್ಕಂಥ ಎಲ್ಲಾ ಜಾತಿನೂ ಕಂದ ಛಿದ್ರ ಛಿದ್ರ ಮಾಡ್ಕೊಂಡು ಆ ತೀರ್ಥದವರು ಒಳಗಡೆ ತುಂಬಿಸ್ಕೊಳ್ಳಕ್ಕೆ ಯಾವುದೇ ಜನಾಂಗ ಆ.